Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ಎದ್ದ ತಕ್ಷಣವೇ ಸ್ನಾನ ಮುಗಿಸ್ಕೊಂಬಂದು ನಾನಿಲ್ಲಿ ದೇವರಿಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ನಾನು ಪೂಜೆ ಮಾಡ್ತಾ ಇರೋದ್ರಿಂದ ಹೂವು ಮಾರೋದಕ್ಕೆ ಬಂದಿರಲಿಲ್ಲ. ಹಾಗಾಗಿ ನಾನು ಹೂವಿಲ್ಲದೆ ಇದ್ದರೆ ಏನಾಯಿತು, ಮನಸಾರೆ ಭಕ್ತಿಯಿಂದ ಮಾಡಿದ್ರೆ ಸಾಕಲ್ವಾ ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ದೇವ್ರಿಗೆ ಪೂಜೆಗೆ ಹೂವು ಬೇಕೇ ಬೇಕು ಅಂತಂದೇನಿಲ್ಲ. ನಮ್ಮ ಮನಸ್ಪೂರ್ವಕವಾಗಿ ನಾವು ಭಕ್ತಿಯಿಂದ ಮಾಡಿದರೆ ನಾವು ಹೂವು ಇಡದೇ ಇದ್ದರೂ ಕೂಡ ಆ ದೇವರಿಗೆ ನಮ್ಮ ಒಂದು ಬೇಡಿಕೆ ಆಗಿರ್ಬೋದು ಅಥವಾ ನಮ್ಮ ಒಂದು ಭಕ್ತಿ ಆಗಿರ್ಬೋದು ಸಲ್ಲುತ್ತೆ, ಅಂದರೆ ಸಲ್ಲುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗಿ ನಾನು ಹೂವಿದ್ದರೂ ಇಲ್ಲದೇ ಇದ್ದರೂ ಒಂದೊಂದು ಸಲ ನೈವೇದ್ಯಕ್ಕಿಲ್ಲ ಅಂದ್ರೂ ಒಂದು ಗ್ಲಾಸ್ ನೀರು ಇಟ್ಬಿಟ್ಟು ನಾನು ನೈವೇದ್ಯ ಮಾಡ್ತೀನಿ. ಇಲ್ಲ ಅಂತ ಹೇಳಿದರೆ ಮನೇಲಿ ನಾವು ಏನು ಟಿಫನ್ ಮಾಡ್ಕೊಂಡಿರ್ತೀವೋ ಅದೇ ಟಿಫನನ್ನು ದೇವ್ರ ಮುಂದೆ ಇಟ್ಬಿಟ್ಟು ನಾನು ನೈವೇದ್ಯ ಮಾಡ್ತೀನಿ. ಸೊ ಆ ರೀತಿ ಇರುತ್ತೆ. ಮತ್ತು ಟಿಫನ್ ಮಾಡೋದಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಬಾಳೆಹಣ್ಣು ಆ ಥರ ಏನಾದರೂ ತಂದಿಟ್ಕೊಂಡಿರ್ತೀನಿ, ಅದನ್ನು ನೈವೇ ನೈವೇದ್ಯಕ್ಕೆ ಇಟ್ಬಿಟ್ಟು ದೇವರಿಗೆ ಇದು ಮಾಡ್ತೀನಿ. ಒಟ್ಟು ನಮ್ಮ ಕೈಲಿ ಏನಿರುತ್ತೋ ಅದನ್ನು ನಾವು ಭಕ್ತಿಯಿಂದ ದೇವ್ರ ಮುಂದೆ ಅದನ್ನು ಕೊಟ್ಟರೆ ಸಾಕು. ಅದನ್ನು ನಾನು ನಂಬಿರೋಳು. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ನಾವು ಎಷ್ಟೆಲ್ಲ ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಭಕ್ತಿಯಿಂದ ನಾವು ಹೇಗೆ ಮಾಡ್ತಾಯಿದ್ದೀವಿ ಅನ್ನೋದು ಮುಖ್ಯ. ಹಾಗೆ ಟೈಮ್, ಕೆಲವೊಬ್ಬರು ಹೇಳ್ತಾರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ಒಳ್ಳೇದಂತ ಹೇಳ್ತಾರೆ. ಬಟ್ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಆ ಟೈಮಲ್ಲಿ ಹೇಳಬೇಕಂದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಫಸ್ಟು ನಾವು ಪೂಜೆಗೆ ಪ್ರಿಫರೆನ್ಸ್ ಕೊಡ್ತಾ ಬಂದರೆ ಈ ಕಡೆ ಮಕ್ಳು ಏನಾದ್ರು ಸ್ಕೂಲಿಗೆ ಹೋಗ್ತಾಯಿದ್ರೆ ಅಥವಾ ಗಂಡಂದರು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅವ್ರಿಗೆ ಟಿಫನಿಗೆಲ್ಲ ಲೇಟ್ ಆಗುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ಬೆಳಗ್ಗೆ ನಾನು ಬೇಗ ಹೇಳ್ತೀನಿ. ಅಕಸ್ಮಾತ್ ಎದ್ದೇಳದೆ ಇದ್ದರೆ ಫಸ್ಟು ಟಿಫನ್ ಕೆಲಸ ಎಲ್ಲ ಮುಗಿಸಿ ಅದಾದಮೇಲೆ ನಿಧಾನಕ್ಕೆ ನಾನು ಪೂಜೆ ಮಾಡ್ಕೋತೀನಿ. ಇಲ್ಲ ಅಂತ ಹೇಳಿದರೆ ಈ ಕಡೆ ನಾನು ಲೇಟಾಗಿ ಎದ್ದಿರ್ತೀನಿ, ಗಡಿಬಿಡಿ ಇರುತ್ತೆ. ಆ ಟೈಮಲ್ಲಿ ಈ ಕಡೆ ಪೂಜೆನೂ ಕೂಡ ಸರಿಯಾಗಿ ಮಾಡೋದಕ್ಕಾಗಲ್ಲ, ಅಡುಗೆಗೂ ಕೂಡ ನಮಗೆ ಒಂದು ರೀತಿ ಒತ್ತಡ ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ನೋಡಿಕೊಂಡು ಮಾಡ್ತೀನಿ. ಈಗ ನಾನು ಧೂಪದ ಕಡ್ಡಿ ಅದೆಲ್ಲ ಬೆಳಗ್ತಾ ಇದ್ದೀನಿ. ಮೇನ್ ನನಗೆ ಧೂಪ ಬೆಳಗಬೇಕಂದ್ರೆ ತುಂಬ ಇಷ್ಟ. ಮನೇಲಿ ಒಂದು ರೀತಿ ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಅದರಲ್ಲೂ ಕೂಡ ನಾವು ಕೆಂಡ ಮಾಡಿ ಅದಕ್ಕೆ ಲೋಬನ್ ಪುಡಿ ಎಲ್ಲ ಹಾಕ್ತೀವಲ್ವ, ಆ ರೀತಿ ಮಾಡೋದು ತುಂಬಾ ಒಳ್ಳೇದು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಿದ್ರೂ ಕೂಡ ಹೊರಗಡೆ ಹೋಗಿಬಿಡುತ್ತೆ. ಈ ರೀತಿ ಬೆಳಗ್ಗೆ ಸಂಜೆ ಎರಡು ಟೈಮ್ ಮಾಡಿದರೂ ಕೂಡ ತುಂಬ ಒಳ್ಳೇದಂತ ಹೇಳ್ತಾರೆ. ನಾನು ಇವಾಗ ಮಧ್ಯದಲ್ಲಿ ಅದನ್ನು ಬಿಟ್ಟಿದ್ದೀನಿ, ಯಾಕಂದರೆ ನಾನು ಲೋಬನ್ ಹಾಕುವಂಥದ್ದು ಏನಿತ್ತು ಅದು ಮುರಿದೋಗಿತ್ತು, ಹಂಗಾಗಿ ಅದನ್ನ ಹಾಕ್ತಾಯಿಲ್ಲ. ರೆಡಿ ಬರುತ್ತಲ್ವ ಧೂಮ್ ಸ್ಟಿಕ್ಸು, ಆ ಥರ ತೊಗೊಂಬಂದ್ಬಿಟ್ಟು ನಾನಿಲ್ಲಿ ದೇವರಿಗೆ ಇಡ್ತೀನಿ. ಇವಾಗ ಊದ್ಬತ್ತಿನ ಬೆಳಗ್ತಾ ಇದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ.
ಒಂದೊಂದು ಸಲ ನಮ್ಮ ಮನೆಯವ್ರಿಗೂ ಕೂಡ ಹೇಳ್ತಾ ಇರ್ತೀನಿ, ದೀಪ ಹಚ್ಚ್ರಿ ಮತ್ತು ಮಾಡಿ ಪೂಜೆ ಅಂತ ಹೇಳ್ಬಿಟ್ಟು. ಅವ್ರಿಗೇನಂದರೆ ನಿದ್ದೆ ಟೈಮಲ್ಲಿ ಏನಾದರೂ ನಾನು ಎದ್ದೇಳಿಸ್ಬಿಟ್ಟೆ ಅಂದರೆ ಮುಗೀತು, ಅವತ್ತೇ ಭೂಕಂಪ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ ಮನೆ. ಹಾಗಾಗಿ ನಾನು ಅವರಾಗ ಅವ್ರು ಎದ್ದಾಗ ಮಾತ್ರ ದೇವ್ರ ಪೂಜೆ ಮಾಡಿ ಅಂತ ಹೇಳ್ತೀನಿ. ಅದನ್ನು ಬಿಟ್ಟು ಅವ್ರು ಮಲ್ಕೊಂಡಾಗ ಮಾತ್ರ ನಾನು ಎದ್ದೇಳ್ಸೋದಕ್ಕೆ ಹೋಗೋದಿಲ್ಲ, ಅವರಿಗೆ ತುಂಬ ಕೋಪ ಬಂದುಬಿಡುತ್ತೆ. ಹಾಗಾಗಿ ನಾನು ಮಲ್ಕೊಂಡಾಗ ಎದ್ದೇಳ್ಸೋದು ತುಂಬ ಕಷ್ಟ ನನಗೆ. ಅವರು ಒಂದೊಂದು ಸಲ ಕೂಗಾಡ್ಬಿಡ್ತಾರೆ, ಅದಕ್ಕೋಸ್ಕರ ನಾನು ಎದ್ದೇಳ್ಸೋದಿಲ್ಲ. ಅವ್ರಾಗ ಅವರೇ ಎದ್ದಾಗ ಮತ್ತು ಟೈಮ್ ಏನಾದರೂ ಇತ್ತು ಅಂದರೆ ದೇವ್ರ ಪೂಜೆ ಮಾಡು ಅಂತ ಹೇಳ್ತೀನಿ, ಇಲ್ಲ ಅಂತ ಹೇಳಿದರೆ ನಾನೇ ಮಾಡ್ಕೋತೀನಿ. ಅದು ಒಂದು ಅವ್ರದ್ದು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು ನಮ್ಮ ಮನೆಯವ್ರದ್ದು. ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ನಾವು ಅನುಸರಿಸ್ಕೊಂಡು ಹೋಗಲೇಬೇಕಲ್ವ. ಹಾಗಾಗಿ ಅಷ್ಟೇ, ಅವರಾಗ ಅವ್ರು ಎದ್ದರೆ ಮಾತ್ರ ನಾನು ಪೂಜೆ ಮಾಡೋದಕ್ಕೆ ಹೇಳ್ತೀನಿ. ಇವಾಗ ನನ್ನ ಪೂಜೆ ಕೂಡ ಮುಗಿತಾ ಬಂತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಬೆಳಗ್ಗೆನೆ ಎದ್ಬಿಟ್ಟು ಕೆಲಸ ಮಾ ಬೇಗ ಮುಗಿಯುತ್ತೆ. ಮತ್ತು ಬಿಸಿಲು ಏರ್ತಾ ಇರ್ತಾ ನಮ್ಮ ಮನೇಲಿ ಕೂರೋದಕ್ಕೂ ಆಗೋದಿಲ್ಲ, ಒಳಗಡೆ ಕೆಲಸ ಮಾಡೋದಕ್ಕೂ ಆಗೋಲ್ಲ. ಹಂಗಾಗಿ ನಾನು ಮಧ್ಯಾಹ್ನದ ಅಡುಗೆನ ನಾನು ಬೆಳಗ್ಗೆನೇ ಮಾಡ್ಕೊಂಬಿಡ್ತೀನಿ. ಅಂದರೆ ಬೆಳಗ್ಗೆನೇ ಸಾಂಬಾರು ಅಥವಾ ಏನಾದರೂ ಚಪಾತಿ ಮಾಡೋ ಹಾಗಿದ್ರೆ ಅದೆಲ್ಲ ನಾನು ಬೆಳಗ್ಗೆ ಟೈಮಲ್ಲೇ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ತುಂಬಾ ಒಂಥರ ಮನೇಲಿ ಕೂರೋದಕ್ಕಾಗಲ್ಲ, ಅಷ್ಟೊಂದು ಸೆಕೆ ಆಗ್ತಾಯಿರುತ್ತೆ. ಅದರಲ್ಲೂ ಮತ್ತೆ ಈ ಜಳದಲ್ಲಿ ನಿಂತ್ಕೊಂಡು ಅಡುಗೆ ಮಾಡಬೇಕಂದ್ರೆ ನನಗೆ ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ಬೇರೆ ಟೈಮಲ್ಲೆಲ್ಲ ನಾನು ನಾರ್ಮಲಾಗಿ ಎಲ್ಲ ಕೆಲಸ ಮಾಡ್ಕೋತಾ ಇರ್ತೀನಿ. ಆದರೆ ಇವಾಗ ಬೇಸಿಗೆಗಾಲ ಬರ್ತಾ ಬರ್ತಾ ನನಗೂ ಕೂಡ ಸಖತ್ತಾಗಿ ಒಂಥರ ಮನೆ ಒಳಗಡೆ ಕೂರೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಸೆಕೆ ಆಗ್ತಾಯಿರುತ್ತೆ. ಇವಾಗ ಪೂಜೆ ಕೂಡ ಮುಗೀತು. ಇವಾಗ ಮನೆ ಬಾಗ್ಲಲ್ಲಿ ನೋಡಿ ನಾನು ಈ ರೀತಿ ಇವತ್ತು ಸಿಂಪಲಾಗಿ ರಂಗೋಲಿನ ಹಾಕಿದ್ದೀನಿ. ದೊಡ್ಡದಾಗಿ ರಂಗೋಲಿ ಹಾಕ್ಬೇಕಂತ ತುಂಬ ಆಸೆ, ಆದರೆ ಏನು ಮಾಡೋದು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೀರು ಏನಾದರೂ ಬಿಟ್ಟರು ಅಂದರೆ ಅದು ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕದೇ ರಂಗೋಲಿನ ಹಾಕಿದ್ದೀನಿ. ಹಾಗೆ ಮನೆ ಬಾಗ್ಲಲ್ಲಿ ಕೂಡ ಎರಡು ದೀಪ ಇಟ್ಟಿದ್ದೀನಿ. ದೀಪ ಇಟ್ಟಾಗ ಅದ್ರ ಕಳೆನೇ ಒಂದು ರೀತಿ ಚೇಂಜ್ ಆಗಿಬಿಡುತ್ತೆ ಮನೆ ಬಾಗಿಲಲ್ಲಿ. ನನ್ನ ಮಕ್ಕಳು ನೋಡಿ ಮ ಎದ್ದಿಲ್ಲ ಇನ್ನೂ ಕೂಡ, ಆದರೆ ಭ್ರಮರ ಸ್ವಲ್ಪ ಎದ್ದಿದ್ದಾಳೆ. ಯಾಕೋ ನಾಟಕ ಮಾಡ್ತಾ ಇದ್ದಾಳೆ, ಹಂಗಾಗಿ ನಾನು ಸುಮ್ಮನಾದೆ. ಇಲ್ಲಿ ನಮ್ಮ ಮನೆಯವರು ಕೂಡ ಮಲ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಅಜಯ್ ಇವಾಗ ತಾನೇ ಹಂಗೆ ಎದ್ದು ಲೈಟಾಗಿ ಎದ್ದು ಇದು ಮಾಡ್ತಾ ಇದ್ದ. ನಾನು ಅದಕ್ಕೆ ಎದ್ದೇಳಪ್ಪ, ಎದ್ದು ಸ್ನಾನ ಗೀನ ಮುಗಿಸ್ಕೋ, ಪೂಜೆ ಮಾಡ್ಕೊಳಂತೆ ಅಂತ ಹೇಳ್ತಾ ಇದ್ದೆ. ಇಲ್ಲ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಹೇಳ್ದ. ಹೀಗಿದ್ದರೂ ಇವಾಗ ಸ್ಕೂಲ್ ರಜೆ ಕೂಡ ಬಂತಲ್ಲ, ಹಾಗಾಗಿ ಸರಿ ಮಲ್ಕೊಂಡ್ರೆ ಮಲ್ಕೊಂಡ್ಲೆ ಅಂತ ನಾನು ಸುಮ್ಮನಾದೆ. ಆದರೆ ನನ್ನ ಮಗಳು ಬಿಡ್ತಾಳ, ಅವಳಿಗೆ ಎಚ್ಚರ ಆಯ್ತು ಅಂದರೆ ಮುಗೀತು. ಪಕ್ಕದಲ್ಲಿ ಯಾರಿದ್ರೂ ಕೂಡ ಅವ್ರನ್ನ ಎದ್ದೇಳಿಸ್ಬಿಡೋದು, ಅವ್ರ ಜೊತೆ ಕೀಟ್ಲೆ ಮಾಡೋದು, ಹಂಗೆಲ್ಲ ಮಾಡ್ತಾ ಇರ್ತಾಳೆ. ಹಾಸಿಗೆಲೇ ನೋಡಿ ಇನ್ನೂ ಎದ್ದಿಲ್ಲ ಅವಳು, ಮಲ್ಕೊಂಡೆ ಇವಾಗ ಜಸ್ಟ್ ಕಣ್ಣು ಬಿಟ್ಲು. ಬಿಟ್ಟ ತಕ್ಷಣವೇ ಅವ್ರ ಅಣ್ಣನ ಜೊತೆ ತೀಟೆ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದನೇ ಅಂದರೆ ಹಾಸಿಗೆಯಿಂದನೇ ಸ್ಟಾರ್ಟ್ ಅವ್ರದ್ದು ಗಲಾಟೆ ಅನ್ನೋದು. ಅದು ನೈಟ್ ಮಲ್ಕೊಳೋವರೆಗೂ ಹೀಗೆ ನಡೀತಾ ಇರುತ್ತೆ. ಇವರಿಬ್ಬರು ನೋಡಿದರೆ ಒಂದೊಂದು ಸಲ ನನಗೂ ಕೂಡ ಹೊಟ್ಟೆ ಉರಿಯುತ್ತೆ. ನನಗೂ ಕೂಡ ಅಣ್ಣನಾದರೂ ತಂಗಿನಾದರೂ ತಮ್ಮನಾದರೂ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಾಯಿತ್ತಲ್ವಾ ಅಂತಂದೇಳಿ ಬೇಜಾರಾಗುತ್ತೆ ಒಂದೊಂದು ಒಂದೊಂದು ಸಲ. ಒಂದೊಂದು ಸಲ ಏನು ಮಾಡೋದು, ನಮ್ಮ ಹಣೆ ಬರಹ ಅಲ್ವಾ, ನಾವೇನು ಪಡ್ಕೊಂಬಂದಿರ್ತೀವಿ ನಾವು ಅದನ್ನು ಸ್ವೀಕರಿಸೇ ಸ್ವೀಕರಿಸಲೇಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ.
ಇವಾಗ ಕರೆಕ್ಟಾಗಿ ನಿಮ್ಮ ಮೊಬೈಲಲ್ಲಿ ನಾನು ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ ಈಗ ಆರು ಐದಾಗಿದೆ. ಇವಾಗ ನನ್ನ ಪೂಜೆ ಎಲ್ಲ ಮುಗೀತು. ಈಗಿನ್ನೇನು ಟಿಫನ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಒಲೆ ಕೂಡ ಸ್ವಲ್ಪ ನಂದೋಗಿತ್ತು, ಈಗ ಒಲೆ ಕೂಡ ಹಚ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ವಿ, ಅದನ್ನು ಹಂಗೆ ಇದರೊಳಗೆ ತಬ್ಬಲ್ಲಿದೆ. ಮತ್ತು ಅಮ್ಮ ಹೋಗ್ಬಿಟ್ಟು ಹಾಲು ತೊಗೊಂಬಂದರು. ಮತ್ತು ಇದು ಶೇಂಗಾ, ನಿನ್ನೆ ಅಮ್ಮ ಮಾರ್ಕೆಟಿಗೆ ಹೋಗಿದ್ದರು, ಬರ್ತಾ ಹಸಿ ಶೇಂಗಾ ಇರುತ್ತಲ್ವ ಅದನ್ನು ತೊಗೊಂಬಂದಿದ್ರು. ಅದನ್ನು ಕವರಲ್ಲಿ ಹಾಗೆ ಇಟ್ಟಿದ್ದೀನಿ. ಹಸಿ ಶೇಂಗಾ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ. ಮಕ್ಕಳಿಗೆ ಶೇಂಗಾ ಕೊಟ್ಟರೆ ಅವ್ರು ಬೇಗನೆ ವೆಯ್ಟ್ ಗೇನ್ ಆಗ್ತಾರೆ. ಮತ್ತು ಹಸಿ ಶೇಂಗಾ ಮತ್ತು ತಿನ್ನಿಸೋದ್ರಿಂದ, ಮತ್ತು ಚಿಕ್ಕಿ ಅಂತ ಮಾಡ್ತೀವಲ್ವ, ಅಂಗಡೀಲಿ ಕೂಡ ಸಿಗುತ್ತೆ ಶೇಂಗಾ ಮಿಠಾಯಿ ಅಂತ ಹೇಳ್ತೀವಿ. ಅದನ್ನು ಡೈಲಿ ಒಂದು ಮಕ್ಳಿಗೆ ಕೊಟ್ಟರೆ ಮಕ್ಕಳು ವೇಟ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲ ಅಂತ ಹೇಳಿದ್ರೆ ಶೇಂಗಾ ಉಂಡೆ ಏನಾದರೂ ಮಾಡಿಕೊಡ್ಬೋದು, ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ. ನೋಡಿ, ಇನ್ನೂ ಹಾಸಿಗೆ ಕೂಡ ನಾನು ತೆಗ್ದಿಲ್ಲ, ಒಂದು ಸೈಡ್ ಅಷ್ಟೇ. ಅಂದರೆ ನಾವು ಮಲ್ ಬರೀ ನೆಲದ ಮೇಲೆ ಮಲ್ಕೋತೀವಲ್ವ, ಹಾಗಾಗಿ ಅಲ್ಲಿರೋ ದಿಂಬುಗಳ್ನೆಲ್ಲ ತೆಗ್ದಿದ್ದೆ ಅಷ್ಟೇ. ನಮ್ಮ ಮನೇಲಿ ಮಲ್ಕೊಂಡಿರೋ ಹಾಸಿಗೆ ಇನ್ನೂ ಕೂಡ ಹಾಗೇ ಇದೆ. ಆವಾಗಲೇ ನನ್ನ ಮಕ್ಕಳದು ಯುದ್ಧಕಾಂಡ ಸ್ಟಾರ್ಟ್ ಇಲ್ಲಿ. ನಾನಂತೂ ಇವ್ರ ಹತ್ರ ಒದ್ರಿ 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 ಸಾಕಾಗ್ಬಿಡ್ತು. ಒಂದೊಂದು ಸಲ ಹೊಟ್ಟೆ ನೋವೇ ಬಂದುಬಿಡುತ್ತೆ ನನಗೆ. ಒಂದೊಂದು ಸಲ ಅತ್ತೇ ಬಿಡ್ತೀನಿ. ನಮ್ಮಮ್ಮ ನೀನೇನು ಚಿಕ್ಕ ಹುಡುಗಿ ಥರ ಅವರು ಕಾಡ್ಸೋದಕ್ಕೆ ಅಳ್ತೀಯಲ್ಲ ಅಂತ ಹೇಳ್ತಾರೆ, ಅಷ್ಟೊಂದು ಕಾಡಿಸ್ತಾ ಇರ್ತಾರೆ. ಇವಾಗ ನೋಡ್ತಾ ಇದ್ದೀರಾ ನೋಡಿ, ಇವಾಗ ನಾನು ಪಲ್ಯ ಕೂಡ ಮಾಡಿದ್ದಾಯಿತು. ಹಾಗೆ ಹಿಟ್ಟು ಕೂಡ ಕಲಸಿಕ್ಕಿದ್ದೀನಿ ಚಪಾತಿ ಮಾಡೋದಕ್ಕೆ. ಹಾಗೆ ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಸಾಂಬಾರಿಗೆ ಇಟ್ಟಿದ್ದೀನಿ. ಇವಾಗ ನಾನು ಎಂಟೂವರೆ ಒಂಬತ್ತು ಗಂಟೆ ಅನ್ನೋಷ್ಟರಲ್ಲಿ ಇದೆಲ್ಲ ಮಾಡಿ ಮುಗಿಸ್ಕೊಂಬಿಟ್ರೆ ಆರಾಮಾಗಿ ಫ್ರೀಯಾಗಿ ನಾವು ಡೇ ಫುಲ್ ಇರ್ಬೋದು. ನೈಟು ಏನಾದರೂ ಸ್ವಲ್ಪ ಪಲ್ಯ ಏನಾದ್ರು ಮಿಕ್ಕಿತ್ತಂದರೆ ಒಂದು ನಾಲ್ಕು ಚಪಾತಿ ಮಾಡಿಬಿಟ್ರೆ ಮುಗ್ದೋಯ್ತು. ಈ ರೀತಿ ಮಾಡ್ತಾ ಇರ್ತೀನಿ ನಾನು. ಹಾಗೆ ಇವಾಗ ಸ್ವಲ್ಪ ಒಲೆ ಎಲ್ಲ ನೆಂದೋಗಿತ್ತಲ್ಲ, ಅದಕ್ಕೆ ಮತ್ತೆ ನಾನಿಲ್ಲಿ ಒಲೆ ಹಚ್ತಾ ಇದ್ದೀನಿ. ಮತ್ತು ಇದೇನು ಕವರು ಅಥವಾ ಪೇಪರು ಮಕ್ಕಳೆಲ್ಲ ತೊಗೊಂಡು ಕಟ್ಟಿಂಗ್ಸ್ ಅದೇನೇನೋ ಮಾಡ್ಕೊಂಡು ಆಟಾಡ್ತಾ ಇರ್ತಾರಲ್ಲ, ಅದನ್ನೆಲ್ಲ ನಾನು ಬಿಸಾಕೋದಿಲ್ಲ, ತೊಗೊಂಬಂದ್ಬಿಟ್ಟು ಇದೇ ಪುಟ್ಟಿಯಲ್ಲಿ ಹಾಕ್ತೀನಿ. ಆ ರೀತಿ ಹಾಕಿಟ್ಟ ಇಟ್ಟಿರೋದನ್ನ ಒಲೆ ಹಚ್ಚೋದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ. ಮೊದಲೆಲ್ಲ ನಾನು ಅದು ಏನು ಪೇಪರ್ ಇದ್ದರು ಕವರ್ ಇದ್ದರು ತೊಗೊಂಡೋಗ್ಬಿಟ್ಟು ಡಸ್ಟ್ಬಿನ್ನಿಗೆ ಹಾಕ್ತಾಯಿದ್ವಿ. ಬಟ್ ಇವಾಗ ಆ ಥರ ಮಾಡಲ್ಲ, ಅದನ್ನ ಹಾಗೆ ಇಟ್ಟಿರ್ತೀನಿ. ಕಟ್ಟಿಗೆ ಇರುತ್ತಲ್ವ, ಅದು ಸ್ವಲ್ಪ ದಪ್ಪ ಇದೆ, ಬೇಗ ಒಲೆನೇ ಹತ್ತೋದಿಲ್ಲ. ಹಾಗಾಗಿ ನಾನು ಅದನ್ನು ಹಾಗೆ ಇಟ್ಕೊಂಡು ಪೇಪರು ಕವರೆಲ್ಲ ಹಾಕ್ಬಿಟ್ಟು ಒಲೆ ಹಚ್ತೀನಿ. ಮತ್ತು ಟಿನ್ನರ್ ನಾವು ಯೂಸ್ ಮಾಡ್ತೀವಿ ನೋಡಿ, ಅಂದರೆ ಪೇಂಟ್ ಮಾಡಬೇಕಾರೆಲ್ಲ ಟಿನ್ನರ್ ಯೂಸ್ ಮಾಡ್ತೀವಲ್ವ, ಆ ಟಿನ್ನರ್ ಕೂಡ ಹಾಗೆ ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಟ್ಟು ಒಲೆ ಹಚ್ತಾ ಇರ್ತೀನಿ. ಫಸ್ಟಿಗೆಲ್ಲ ನಾವು ಮನೇಲಿ ಸೀಮೆಎಣ್ಣೆ ಇರ್ತಾಯಿತ್ತು, ಒಂಚೂರು ಸೀಮೆಎಣ್ಣೆ ಹಾಕ್ಬಿಟ್ಟು ಒಲೆ ಹಚ್ಬಿಡ್ತಿದ್ವಿ. ಇವಾಗ ಸೀಮೆಎಣ್ಣೆ ಅನ್ನೋದೇ ಅಪರೂಪ, ಆ ಸೀಮೆಎಣ್ಣೆ ಅನ್ನೋದೇ ಸಿಗ್ತಾಯಿಲ್ಲ. ಕೆಲವೊಂದು ಮಕ್ಕಳಿಗೆ ಸೀಮೆಎಣ್ಣೆ ಅಂದ್ರೇ ಏನಂತಲೂ ಕೂಡ ಗೊತ್ತಿಲ್ಲ. ಆ ರೀತಿ ಸಿಚುವೇಶನ್ಸು ಬರ್ತಾ ಬರ್ತಾ ನಾವೇನು ಕಳೆದಿದ್ದೀವೋ ದಿನಗಳು, ಅಥವಾ ನಾವೇನು ಬಳಸ್ತಿದ್ದೀವೋ ಕೆಲವೊಂದಷ್ಟು ವಸ್ತುಗಳು, ಅದ್ರ ಬಗ್ಗೆ ಮಕ್ಳಿಗೆ ಕಲ್ಪನೆಯೂ ಇರೋಲ್ಲ, ಅದು ಹೇಗಿರುತ್ತೆ ಅಂತಲೂ ಕೂಡ ಗೊತ್ತಿರೋದಿಲ್ಲ. ಆ ರೀತಿ ಆಗಿಬಿಡುತ್ತೆ. ಏನು ಏನಂದರೆ ಎಕ್ಸಾಂಪಲ್ ಏನಂದರೆ, ನಮ್ಮ ತಂದೆ ತಾಯಿಯಂದಿರು ಅವರು ಚಿಕ್ಕವರಿದ್ದಾಗ ಏನು ಯೂಸ್ ಮಾಡಿರ್ತಾರೆ ಅಂದರೆ ತಿನ್ನೋದಕ್ಕಾಗಿರ್ಬೋದು ಫುಡ್ಡು, ಅಥವಾ ಏನಾರು ಈ ರೀತಿ ಅಡುಗೆ ಮಾಡೋದಕ್ಕಾಗಿರ್ಬೋದು, ಯೂಸ್ ಮಾಡಿರೋಂಥದ್ದನ್ನು ಏನಾದರೂ ಹೇಳಿದರೆ ನಮ್ಗೆ ಗೊತ್ತೇ ಇರೋದಿಲ್ಲ ಅದು. ಆ ರೀತಿ ಬರ್ತಾ ಬರೋವಂಥ ಜನ್ರೇಷನ್ಗೂ ಕೂಡ ನಾವು ಇವಾಗಿಂದ ಇವಾಗೇ ಸೀಮಿತ ಆಗುತ್ತೆ ಹೊರತು ನೆಕ್ಸ್ಟ್ ಅದು ಅದು ಕಂಟಿನ್ಯೂ ಆಗುತ್ತೋ ಇಲ್ಲ ಅನ್ನೋದೇ ಡೌಟು. ಇವಾಗ ನೋಡಿ, ನನ್ನ ಚಪಾತಿ ಕೂಡ ರೆಡಿ ಆಯಿತು. ಒಂದೇ ಸಲ ನಾನು ಚಪಾತಿ ಎಲ್ಲ ಲಟ್ಸಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಚಪಾತಿ ಹಿಟ್ಟಷ್ಟೇ ಬಿಟ್ಟು ಇನ್ನು ಉಳ್ಕಿರೋ ಚಪಾತಿನೆಲ್ಲ ಲಟ್ಸಿ ಹಾಕಿದ್ದೀನಿ. ಫಸ್ಟು ಮಕ್ಕಳಿಗೆ ನಾನು ಟಿಫನ್ ಕೊಟ್ಬಿಡ್ತೀನಿ. ಅವ್ರು ಚಪಾತಿನಾದರೂ ಊಟ ಮಾಡ್ಬೋದು, ಇಲ್ಲ ರೈಸು ಸಾಂಬಾರಾದರೂ ಊಟ ಮಾಡಲಿ ಅಂದ್ಬಿಟ್ಟು ನಾನು ಮಾಡಿಟ್ಬಿಟ್ಟಿದ್ದೀನಿ. ಚಪಾತಿ ಮಾತ್ರ ಸಖತ್ತಾಗಿ ಬಂದಿದೆ, ಸಾಫ್ಟಾಗಿ. ಈಗ ಮಕ್ಕಳದೆಲ್ಲ ಟಿಫನ್ ಆಯಿತು, ನಮ್ಮ ಮನೆಯವ್ರದ್ದು ಆಯಿತು. ಈಗ ನಾನು ಟಿಫನ್ ಮಾಡೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ನನ್ನ ಟಿಫನ್ ಇವತ್ತು ಎರಡು ಚಪಾತಿ, ಪಲ್ಯ ಹಾಗೆ ಸೌತೆಕಾಯಿ. ಚಪಾತಿ ನಾನು ಜಾಸ್ತಿ ತಿನ್ನೋದಿಲ್ಲ, ಇದಿಷ್ಟು ತಿನ್ನಂದರೆ ಮುಗೀತು. ಮತ್ತು ರೈಸ್ ಕೂಡ ನಾನು ತಿನ್ನೋದಿಲ್ಲ, ಎರಡು ಚಪಾತಿಯಲ್ಲೇ ನಾನು ಮುಗ್ದೋಗುತ್ತೆ ಟಿಫನು. ಒಂದೊಂದು ಸಲ ನೈಟ್ ಆದರೂ ಅಷ್ಟೇ ಎರಡು ಚಪಾತಿ ತಿಂದುಬಿಟ್ರೆ ಮುಗೀತು. ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ನನಗೆ ಚಪಾತಿ ಉಂಡು ಮತ್ತು ರೈಸ್ ಊಟ ಮಾಡೋದು ನನಗೆ ಅಭ್ಯಾಸ ಇಲ್ಲ. ಹಾಗಾಗಿ ಸ್ವಲ್ಪ ಚಪಾತಿ ಏನಾದ್ರು ತಿಂದುಬಿಟ್ಟು ಹಾಗೆ ಇದ್ಬಿಡ್ತೀನಿ. ಈಗ ಬೇಗ ಬೇಗ ಟಿಫನ್ ಮಾಡಿಬಿಟ್ಟು ನಾನು ಸ್ವಲ್ಪ ಕೆಲಸ ಇದೆ ಮನೆಯಲ್ಲಿ, ಬಟ್ಟೆಗಳೆಲ್ಲ ಜೋಡಿಸೋವಿದಾವು, ಎಷ್ಟೊಂದು ಕೆಲಸ ಅದು ಮಾಡ್ತಾ ಹೋದರೆ ತುಂಬ ಕೆಲಸ ಆಗ್ತಾವೆ. ನೋಡಬೇಕು ಇವತ್ತು ಎಷ್ಟಾಗುತ್ತೋ ಅಷ್ಟು ಕೆಲಸನ ಇವತ್ತು ಮಾಡಿ ಮುಗಿಸ್ಬೇಕು. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ನನಗೆ ಅದು ಪೆಂಡಿಂಗ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಫಾಸ್ಟಾಗಿ ಈಗ ಟಿಫನ್ ಕೂಡ ಮಾಡ್ತಾಯಿದ್ದೀನಿ. ನನಗೇನೆಂದರೆ ಮನೇಲಿ ಎಲ್ಲರೂ ಟಿಫನ್ ಎಲ್ಲ ಮಾಡಾದ್ಮೇಲೆ ನಾನು ಆರಾಮಾಗಿ ಕೂತ್ಕೊಂಡು ಟಿಫನ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದರೆ ನನಗೊಂದು ರೀತಿ ಗಡಿಬಿಡಿ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಲಾಸ್ಟಲ್ಲೇ ನಾನು ಟಿಫನ್ ಆಗಿರ್ಬೋದು ಅಥವಾ ಊಟ ಆಗಿರ್ಬೋದು ಲಾಸ್ಟಲ್ಲೇ ನಿಧಾನಕ್ಕೆ ಕೂತ್ಕೊಂಡು ಮಾಡ್ತೀನಿ. ಇವಾಗ ಟಿಫನ್ ಕೂಡ ಮುಗಿಸ್ಕೊಂಡು ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ಲು ಹರಡೋಗ್ಬಿಟ್ಟಿದೆ. ನನ್ನ ಮಕ್ಕಳಿದ್ದರೆ ಮನೇಲಿ ಹಿಂಗೇನೆ ಎಲ್ಲ ಸಾಮಾನುಗಳು ಹರಡ್ಬಿಡ್ತಾರೆ. ಹಾಗೆ ಇವಾಗ ನಾನು ಅಂಗಡಿಗೆ ಹೋಗಿದ್ದೆ. ತುಂಬ ಬಿಸಿಲಿದೆಯಲ್ಲ, ತುಂಬ ಸೆಕೆ ಸೆಕೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಐಸ್ ಕ್ರೀಮ್ ತಂದುಕೊಟ್ಟೆ. ಅಂದರೆ ಕ್ಯಾಂಡಿ ಥರ ಬರುತ್ತಿದ್ದು, ಎರಡು ರೂಪಾಯ್ದು ಚೆನ್ನಾಗಿರುತ್ತೆ ಟೇಸ್ಟು. ಹಂಗಾಗಿ ಅದನ್ನು ತೊಗೊಂಬಂದಿದ್ದೀನಿ. ಮತ್ತು ಸ್ವಲ್ಪ ನೀರು ತೊಗೊಂಬಂದೆ, ಒಂದು ಅರ್ಧ ಲೀಟ್ರ್ ನೀರು ತೊಗೊಂಬಂದೆ. ನನಗೆ ಇವಾಗ ಬೇಸಿಗೆಗಾಲ ಬಂತಂದರೆ ಮನೇಲಿರೋ ನೀರು ಕುಡಿಯೋದಕ್ಕಾಗಲ್ಲ, ಯಾಕಂದರೆ ನೀರು ಅಷ್ಟು ಬಿಸಿ ಇರುತ್ತೆ. ಇವಾಗ ತಾನೇ ನಾವು ಏನಂತಾರೆ ಒಲೆ ಮೇಲೆ ಕಾಯಿಸಿ ಇಟ್ಟು ಒಂದು ಅರ್ಧ ಗಂಟೆ ಆಗಿದ್ದೇನೋ ಆ ರೀತಿ ಉಗುರು ಬೆಚ್ಚಗಂತೂ ನೀರು ಇದ್ದೇ ಇರುತ್ತೆ. ಅದನ್ನು ಆರಾಮಾಗಿ ಬೇಸಿಗೆಗಾಲದಲ್ಲಿ ಸ್ನಾನ ಮಾಡ್ಬೋದು, ಆ ರೀತಿ ಇರುತ್ತೆ. ಅದಕ್ಕೋಸ್ಕರ ನನಗೆ ಕುಡಿಯೋದಕ್ಕೆ ಅನ್ಸೋದೇ ಇಲ್ಲ ಮತ್ತು ಕುಡಿಯೋಂಗೂ ಆಗಲ್ಲ. ಅದಕ್ಕೋಸ್ಕರ ನಾನು ಬಾಟ್ಲನ್ನ ನೀರು ತೊಗೊಂಬಂದಿದ್ದೀನಿ. ಇವಾಗ ಫಾಸ್ಟಾಗಿ ಕೆಲಸ ಮಾಡ್ಕೋಬೇಕು. ನಮ್ಮ ಮನೆಯವ್ರು ಕೂಡ ಬಂದರು ಅವ್ರ ಕೆಲಸದಿಂದ. ಅವ್ರಿಗೂ ಕೂಡ ಸ್ವಲ್ಪ ನೀರು ಕುಡಿತೀರಾ ಅಂತ ಕೇಳಿದೆ. ಅವರು ಕುಡಿಯೋದಿಲ್ಲ. ಹೇಳ್ಬೇಕಂದ್ರೆ ಅವ್ರಿಗೆ ಒಂದು ರೀತಿ ಹಲ್ಲು ಸೆನ್ಸಿಟಿವ್ ಅಂತಾರಲ್ವ, ಆ ಥರ ಆಗ್ಬಿಟ್ಟಿದೆ. ಏನಾದರೂ ಫುಲ್ ತಣ್ಣಂದು ತಿನ್ನೋದಕ್ಕಾಗಲ್ಲ, ಬಿಸಿದು ಕುಡಿಯೋದಕ್ಕಾಗಲ್ಲ, ಆ ರೀತಿಯಾಗಿದೆ. ಅದನ್ನೇ ಹೇಳ್ತಾಯಿದ್ರು ಅವ್ರು, ಇಲ್ಲ ನಾನು ಕುಡಿಯೋದಕ್ಕಾಗಲ್ಲ, ನೀನು ಕುಡಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಒಂದು ಸ್ವಲ್ಪ ತಣ್ಣಗಾಗೋ ತಣ್ಣಗಿರೋದು ಸ್ವಲ್ಪ ಕಡಿಮೆ ಆಗುತ್ತಲ್ವ, ಆವಾಗ ನಾನು ಕುಡಿತೀನಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದನ್ನ ಪಕ್ಕಕ್ಕಿಟ್ಟು ಇವಾಗ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು.
ನನ್ನ ಮಕ್ಕಳು ಸಾಮ್ರಾಜ್ಯ ನೋಡಿರಿ ಹೆಂಗೆ ಮಾಡಿದ್ದಾರೆ. ಬುಕ್ಸು ಬಟ್ಟೆಗಳೆಲ್ಲ ಎಲ್ಲಿ ಬೇಕಲ್ಲೇ ಕೆದ್ರಿ ಕೆದ್ರಿ ಹಾಕಿದ್ರು. ಇವಾಗ ಅದನ್ನೆಲ್ಲ ಮತ್ತೆ ಜೋಡಿಸ್ಕೋಬೇಕು. ಇವಾಗ ಹೇಗಿದ್ರೂ ಸ್ಕೂಲ್ ಕೂಡ ಎಕ್ಸಾಮ್ಸ್ ಎಲ್ಲ ಮುಗಿದ್ವು, ಇವಾಗ ರಜಾ ಕೂಡ ಕೊಡ್ತಾರಲ್ವ, ಹಂಗಾಗಿ ಯು ಕೆ ಜಿ ಬುಕ್ಸ್ ಕೂಡ ಹಾಗೇ ಇದ್ವು. ಹೇಳಬೇಕಂದ್ರೆ ಅದನ್ನು ಕೂಡ ಒಂದು ಕಡೆ ಎಲ್ಲ ಯು ಕೆ ಜಿದು ಫಸ್ಟ್ ಸ್ಟ್ಯಾಂಡರ್ಡಿಂದು ಬುಕ್ಸ್ ಎಲ್ಲ ಸಪ್ರೇಟಾಗಿ ಒಂದೇ ಸೈಡ್ ಇಕ್ಬೇಡ ಅಂತ ಹೇಳ್ಬಿಟ್ಟು ಎಲ್ಲದನ್ನು ನೋಡಿ ನೋಡಿ ನಾನು ತೆಗ್ದಿಕ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಏನಂದರೆ ಅವಳು ನೀರು ಹಾಕ್ಕೊಂಡು ಕುಡಿತಾ ಇದ್ಲಂದರೆ, ನಾನು ತಣ್ಣನೆ ನೀರು ತಂದಿದ್ನಲ್ವ, ಅದನ್ನ ಬಿಸ್ಲೇರಿ ವಾಟ್ರು, ಅದನ್ನ ಹಾಕ್ಕೊಂಡು ಕುಡಿತಾ ಇದ್ಲು. ಅದನ್ನು ನಿಮಗೆ ತೋರಿಸ್ತಾ ಇದ್ದಾಳೆ. ಅವಳಿಗೆ ಏನೋ ಒಂದು ರೀತಿ ಖುಷಿ ಅದನ್ನು ಕ್ಯಾಮ್ರಾ ಮುಂದೆ ತೋರಿಸ್ಬೇಕು ಅಂದರೆ. ಆವಾಗಲೇ ಐಸ್ ಕ್ರೀಮ್ ತಿನ್ನೋದನ್ನ ತೋರಿಸಿದ್ಲು, ಇವಾಗ ನೀರು ಕುಡಿತಾ ಇರೋದನ್ನ ತೋರಿಸ್ತಾ ಇದ್ಲು. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಆಮೇಲೆ ಬುಕ್ಸ್ನೆಲ್ಲ ತೆಗ್ದಿಕ್ತಾ ಇದ್ದೀನಿ. ಅವಳಿಗೂ ಕೂಡ ಕರೆದೆ, ಬಾ ಇಲ್ಲಿ ಜೋಡಿಸ್ಕೊಡು, ನನಗೆ ಹೆಲ್ಪ್ ಮಾಡು ಅಂತಂದು. ಸರಿ ಆಯಿತು ಹೆಲ್ಪ್ ಮಾಡ್ತೀನಿ ತಡಿ, ಇದೆಲ್ಲ ಕುಡಿದು ತಿಂದು ಬಂದು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಲು. ಸರಿ ಆಯ್ತಮ್ಮ ಅಂದ್ಬಿಟ್ಟು ಇವಾಗ ನಾನು ಬುಕ್ಸ್ ಎಲ್ಲ ಜೋಡಿಸ್ತಾ ಇದ್ದೀನಿ. ಬೇಡದೇ ಇರೋ ಬುಕ್ಸ್ನೆಲ್ಲ ತೆಗೆದು ಸಪ್ರೇಟಾಗಿ ಎತ್ತಿಕ್ಬಿಡ್ತೀನಿ. ಹಾಗೆ ತುಂಬಿರೋಂಥ ಎಕ್ಸಸೈಸ್ ಅವೆಲ್ಲ ನೋಡ್ತಾ ಇದ್ದೀನಿ. ಅಕಸ್ಮಾತ್ ತುಂಬಿರೋದಿದ್ದರೆ ಅದನ್ನೆಲ್ಲ ತೆಗೆದು ಪಕ್ಕಕ್ಕೆ ಇಡೋಣ ಅಂತಂದು. ಮತ್ತು ಬಟ್ಟೆಗಳು ನೋಡ್ತಾ ಇದ್ರಲ್ವ ಹೇಗೆ ತುರುಕಿದ ನನ್ನ ಮಗ ಅಂತಂದು. ಒಂದು ಬಟ್ಟೆ ತಗೊಳಕ್ಕೋದ್ರೆ ಒಂದು ಹತ್ತು ಬಟ್ಟೆ ಬೀಳ್ಸಿರ್ತಾನೆ, ಹಾಗಾಗಿ ಅಷ್ಟೊಂದು ಕೆದ್ರು ಬಿಟ್ಟಿದ್ದಾನೆ. ಇವಾಗ ಅದನ್ನೆಲ್ಲ ಮತ್ತೆ ತೆಗೆದು ಮತ್ತೆ ಜೋಡಿಸಿ ನೀಟಾಗಿ ಇಡಬೇಕು. ಇವಾಗ ನಾವು ಎಷ್ಟೇ ಜೋಡಿಸಿ ಎಷ್ಟೇ ನೀಟಾಗಿಟ್ರು ನೆಕ್ಸ್ಟ್ ಡೇ ಹೀಗೆ ಆಗುತ್ತೆ. ಮತ್ತು ನನಗೆ ಅದಕ್ಕೆ ಒಂದು ಸ್ವಲ್ಪ ಬೇಜಾರು, ಹೇಗೆ ಜೋಡಿಸಿರ್ತೀವೋ ಅದು ಹಾಗೇ ಇದ್ದರೆ ಖುಷಿ ಇರುತ್ತೆ. ಒಂದು ದಿ ಅದು ಒಂದು ಎರಡು ಮೂರು ದಿನ ಆದರೂ ಅಟ್ಲೀಸ್ಟ್ ಇದ್ದರೆ ಎಷ್ಟೋ ಖುಷಿ ಇರುತ್ತೆ. ಅದನ್ನು ಬಿಟ್ಟು ಇವತ್ತು ಜೋಡಿಸಿರ್ತೀವಿ, ನಾಳೆಗೆ ಮತ್ತೆ ಇದೇ ರಾಮಾಯಣ ಅಂದರೆ ಮತ್ತೆ ನಮಗೆ ಅದನ್ನು ಜೋಡಿಸಬೇಕು, ಆ ಥರ ಕ್ಲೀನಾಗಿ ಇಕ್ಬೇಕಂತ ಅನ್ಸೋದೇ ಇಲ್ಲ, ಹಂಗೆ ಮಾಡಿಬಿಡ್ತಾರೆ.
ಮಕ್ಕಳು ಒಬ್ಬರೇ ಅಲ್ಲ, ನಮ್ಮ ಮನೇಲಿ ಕೂಡ ಇನ್ನೊಂದು ದೊಡ್ಡ ಮಗು ಇದೆ, ಯಾರು ಗೊತ್ತಾ? ಅದು ನಮ್ಮ ಮನೆಯವರು. ಅವರು ಅಷ್ಟು ಹಿಂಗೇನೆ ಮಾಡ್ತಾರೆ. ಏನಾದರೂ ಅವರು ಬಟ್ಟೆ ತೊಗೊಳಕ್ಕೆ ಹೋದರೆ ಅವ್ರಿಗೆ ಏನು ಸಿಗುತ್ತೋ ಅದನ್ನ ತೊಗೊಂಬಿಡ್ತಾರೆ. ಅವ್ರಿಗೆ ಬೇಡದೇ ಇರೋದು ಸಿಕ್ಕಿ ಅಂದರೆ ಬೇಕಿರೋದು ಸಿಕ್ಕಿದರೆ ಅಲ್ಲೇ ತೊಗೊಂಡ್ಬಿಟ್ಟು ಸುಮ್ಮನೆ ಬಂದುಬಿಡ್ತಾರೆ. ಆ ತೆಗಿಬೇಕಾದ್ರೆ ಏನಾದರೂ ಬಟ್ಟೆಗಳು ಬಿದ್ದಿದ್ರು ಕೂಡ ಅದನ್ನ ಅಲ್ಲೇ ಬಿಸಾಕಿ ಸುಮ್ಮನೆ ಹೋಗ್ತಾರೆ. ಹಂಗೆ ಮಾಡ್ತಿರ್ತಾರೆ. ಒಂದೊಂದು ಸಲ ಕೋಪ ಬಂದು ನಾನು ಚೀರಾಡಿದಾಗ ಅದನ್ನೆಲ್ಲ ಎತ್ತಿಕ್ತಾರೆ. ಒಂದೊಂದು ಸಲ ನನಗೂ ಕೂಡ ಕೋಪ ಬಂದುಬಿಡುತ್ತೆ, ಏನಪ್ಪ ಎಷ್ಟಂತ ಮಾಡಬೇಕು, ಇದೆಲ್ಲ ಕೆಲಸ ಮಾಡ್ತಿರ್ತೀವಿ, ಮತ್ತು ಅದರಲ್ಲೂ ಕೂಡ ಇದೊಂದು ಎಕ್ಸ್ಟ್ರಾ ಕೆಲಸ ಹಚ್ತೀರಲ್ಲ ನೀವು ಅಂತ ಹೇಳ್ಬಿಟ್ಟು ಒಂದೊಂದು ಸಲ ರೇಗಾಡೋದು ಕೂಗಾಡ್ದಂಗೆಲ್ಲ ಮಾಡ್ತೀನಲ್ಲ, ಆವಾಗ ಸ್ವಲ್ಪ ಹೆದ್ರ್ಕೊಂಡು, ಹೆದರಿಕೆ ಅನ್ನೋದಕ್ಕಿಂತ ನಾನು ಸ್ವಲ್ಪ ಬಾಯಿ ಮಾಡ್ತೀನಿ ಅನ್ನೋದಕ್ಕೋಸ್ಕರನಾದರೂ ಅದನ್ನೆಲ್ಲ ಎತ್ತಿಕ್ಬಿಡ್ತಾರೆ. ಮತ್ತು ಮಕ್ಕಳಿಗೂ ಕೂಡ ಹೇಳ್ತಿರ್ತಾರೆ, ನಿಮ್ಮಮ್ಮ ಬೈತಾಳೆ, ನಿಮ್ಮಮ್ಮ ಹೊಡಿತಾಳೆ ನೋಡಿರಿ, ಅಲ್ಡಿಸ್ಬೇಡ್ರಿ, ತೆಗ್ದಿಕ್ರಿ, ಕ್ಲೀನಾಗಿ ಇಟ್ಕೊಳ್ರಿ ಅಂತಂದೆಲ್ಲ ಹೇಳ್ತಿರ್ತಾರೆ. ಆವಾಗ ಒಂದೊಂದು ಸಲ ನಂಗೆ ನಗು ಬಂದು ಬರ್ತಾಯಿರುತ್ತೆ. ಬಟ್ ನಾನು ನಕ್ಬಿಟ್ರೆ ಅವರು ಅದನ್ನೇ ನನ್ನ ಕಾಮಿಡಿ ಮಾಡಿಬಿಡ್ತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಇರ್ತೀನಿ. ಈಗ ಬುಕ್ಸ್ ಎಲ್ಲ ಜೋಡಿಸಿದ್ದಾಯಿತು. ಬುಕ್ಸ್ ಎಲ್ಲ ಜೋಡಿಸಿದಾದಮೇಲೆ ನಾನು ಇಲ್ಲಿ ಬಟ್ಟೆ ಜೋಡಿಸ್ತಾ ಇದ್ದೀನಿ. ಹಾಗೆ ಇವತ್ತು ತುಂಬ ಕೆಲಸ ಇದ್ದಾವೆ, ನನ್ನ ಬಟ್ಟೆಗಳು ಕೂಡ ಜೋಡಿಸ್ಕೋಬೇಕು, ಹಾಗೆ ಮಕ್ಳ ಬಟ್ಟೆಗಳು ಕೂಡ ಜೋಡಿಸಿಕ್ಬೇಕು. ಮತ್ತು ಕೆಲವೊಂದಷ್ಟು ಹರಿದೋಗಿರೋ ಬಟ್ಟೆಗಳೆಲ್ಲ ಇರ್ತಾವಲ್ವ, ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡ್ತಾಯಿದ್ದೀನಿ. ಅದನ್ನು ಕಸದ ಗಾಡಿಗಾದರೂ ಇಲ್ಲ ಅಂತ ಹೇಳಿದರೆ ಅದನ್ನೆಲ್ಲ ಒರೆಸೋದಕ್ಕೆ ಅಥವಾ ಇದಕ್ಕಾದ್ರು ಯೂಸ್ ಆಗುತ್ತೆ, ಆ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಬಟ್ಟೆ ಎಲ್ಲ ತೆಗ್ದಿಕ್ತಾ ಇದ್ದೆ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳ ಬಟ್ಟೆಗಳನ್ನ ಅವಳೇ ಜೋಡಿಸಿ ಬ್ಯಾಗಲ್ಲಿ ಎತ್ತಿಕ್ತಾ ಇದ್ದಾಳೆ. ಅವಳಿಗೂ ಕೂಡ ಇವಾಗ ಇವಾಗ ಅರ್ಥ ಆಗ್ತಾ ಇದೆ. ಕೆಲವೊಂದಷ್ಟು ಬಟ್ಟೆಗಳನ್ನ ಏನಾದರೂ ಅವಳು ಕೆಳಗಡೆ ಇಟ್ಟಿದ್ದೆ ಅಂದರೆ ತೆಗೆದು ಅವಳ ಬಟ್ಟೆ ಒಳಗಡೆ ಅವಳು ಇಟ್ಕೋತಾಳೆ. ಅವಳ ಸಾಮಾನು ಏನಾದರೂ ಇತ್ತು ಅಂದರೆ ಅದನ್ನೆಲ್ಲ ತೆಗೆದು ನೀಟಾಗಿ ಇಟ್ಕೋತಾಳೆ. ಅದೇ ಅಜ್ಜು ಬಟ್ಟೆಗಳು ಏನಾದರೂ ಇತ್ತಂದರೆ ಮುಟ್ಟೋದಿಲ್ಲ, ಇಕ್ಕೋದಿಲ್ಲ. ಒಂದೊಂದು ಸಲ ನಾನೇನಾದರೂ ನೈಸ್ ಮಾಡಿ ಇಲ್ಲಮ್ಮ ತೆಗ್ದಿಕ್ಬೇಕು, ಹಂಗೆಲ್ಲ ಮಾಡಬಾರ್ದು ಅಂದರೆ ಸರಿ ಆಯಿತು ಅಂದ್ಬಿಟ್ಟು ತಗೊಂಡೋಗಿ ಎತ್ತಿಕ್ತಾಳೆ. ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಯ್ತು ಅವಳಿಗೆ, ಅದಕ್ಕೆ ಒಂದು ಸ್ವಲ್ಪ ಫೋರ್ಸ್ ಕೊಡ್ತಾ ಇದ್ದಾಳೆ. ನನಗೆ ಬೈತಾ ಇದ್ದಾಳೆ, ಈ ಡ್ರೆಸ್ನ ಇಲ್ಲಿ ಇಕ್ಬೇಡ ಅಂತ ಹೇಳಿಲ್ವಾ ನಿನಗೆ, ಇದನ್ನು ತೊಗೊಂಡೋಗಿ ಗಾಡ್ರೇಜಲ್ಲಿ ಇಕ್ಕು ಅಂತ ಹೇಳಿದೆ ತಾನೇ, ಏನಕ್ಕೆ ಇಕ್ಕಿದೆಯಾ ಇದನ್ನು, ಇವೆರಡು ತೊಗೊಂಡೋಗಿ ಗಾಡ್ರೇಜ್ ಒಳಗಡೆ ಇಕ್ಕು ಅಂತ ಹೇಳಿಬಿಟ್ಟು ನನಗೆ ಜೋರು ಮಾಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಅವಳು ಕೂಡ ಕೆಲವೊಂದಷ್ಟು ಬಟ್ಟೆ ಅಂದರೆ ಡೈಲಿ ವೇರ್ ಬಟ್ಟೆ ಇರುತ್ತಲ್ವ, ಅದನ್ನೆಲ್ಲ ಜೋಡಿಸಿ ಒಂದರಲ್ಲಿ ಹಾಕಿ ಇಕ್ತಾ ಇದ್ದಾಳೆ. ಅಮ್ಮ ಕೂಡ ಮನೇಲಿಲ್ಲ, ಅಮ್ಮ ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದಾರೆ. ಹೇಳಿದ್ನಲ್ವ ಮೊನ್ನೆ ಕೆಲ್ಸಕ್ಕೆ ಹೋಗಿದ್ರು ಅಂತ, ಸೊ ಕೆಲ್ಸಕ್ಕೆ ಹೋಗಿದ್ದಾರೆ. ಇವತ್ತು ಬರ್ತೀನಿ ಅಂತ ಹೇಳಿದರು, ಅಂದರೆ ಸಂಜೆ ಟೈಮಲ್ಲಿ ಬರ್ತಾರೆ ಅವರು. ಹಾಗೆ ಬರ್ತಾ ಬರ್ತಾ ಭ್ರಮರಂಗೆ ಅಜಯ್ಗೆ ಏನಾದರೂ ಒಂದು ಸ್ವಲ್ಪ ತಗೊಂಬರ್ತಾರೆ ಅವರು. ಇವಾಗ ನೋಡಿ ಬಟ್ಟೆನ ಈ ರೀತಿ ಜೋಡಿಸಿದ್ದೀನಿ. ಇನ್ನೂ ಸ್ವಲ್ಪ ಬಟ್ಟೆಗಳಿದಾವಲ್ವ, ಅದನ್ನು ಕೂಡ ಜೋಡಿಸಿಕ್ಬೇಕು. ಅದನ್ನೆಲ್ಲ ಜೋಡಿಸಿಕ್ಬಿಟ್ರೆ ನನ್ನ ಕೆಲಸ ಇದು ಬಟ್ಟೆ ಕೆಲಸ ಮುಗ್ದಂಗೆ. ಆಮೇಲೆ ನನ್ನ ಬಟ್ಟೆಗಳ್ನ ಜೋಡಿಸೋ ಕೆಲಸ ಅದೊಂದು ಇದಾವು. ಹಾಗೆ ಬುಕ್ಸು ಕೂಡ ಜೋಡಿಸಿಕ್ಕಿದ್ದೀನಿ. ಹಾಗೆ ಇವಾಗ ಅಮ್ಮ ಕೂಡ ಮನೆಗೆ ಬಂದರು. ಮನೆಗೆ ಬಂದಮೇಲೆ ನೋಡಿ ಅಮ್ಮ ನಮಗೋಸ್ಕರ ಏನು ತಂದಿದ್ದಾರೆ ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ಇದು ಎವರೆಸ್ಟ್ ಮಸಾಲ <laughs> ಇದೆಯಲ್ಲ, ಸೊ ಇದು ಎವರೆಸ್ಟ್ ಮಸಾಲ ಅಲ್ಲ, ಅಜಯ್ ಫೇವ್ರೇಟ್ನ ತಂದಿದ್ದಾರೆ ಇವತ್ತು. ಹಾಗಾಗಿ ಅದನ್ನು ನಿಮ್ಗೆ ತೋರಿಸ್ತೀನಿ ಅಜಯ್ ಫೇವ್ರೇಟ್ ಏನಂತ ಹೇಳ್ಬಿಟ್ಟು.
ಅಮ್ಮ ಯಾವಾಗಲೂ ಕೂಡ ಮದುವೆ ಕೆಲ್ಸಕ್ಕೆ ಹೋದಾಗ ಇದನ್ನು ಮಾತ್ರ ಮಿಸ್ ಮಾಡಲ್ಲ. ಯಾಕಂದರೆ ಅಜಯ್ನ ನೆನಪು ಮಾಡ್ಕೊಂಡಾಗಲಿ ಇದನ್ನು ತಂದೇ ತರ್ತಾರೆ. ಸೊ ಏನಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಹಾಗೆ ಒಂದು ಬಾಕ್ಸ್ ಕೂಡ ತೊಗೊಂಬಂದಿದ್ರು. ಅದನ್ನು ಅಜಯ್ಗೆ ಏನಾದರೂ ಬಾಕ್ಸಿಗೆ ಕಟ್ಕೊಡೋದಕ್ಕೆ ಆಗುತ್ತೆ, ಇದನ್ನ ತೆಗ್ದಿಕ್ಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಅಮ್ಮ ಇವತ್ತು ಅಜಯ್ಗೋಸ್ಕರ ಏನು ತಂದಿದ್ದಾರೆ ಅಂತ ಹೇಳಿದರೆ ಸಾಂಬಾರು, ಮದುವೆ ಸಾಂಬಾರು. ಏನಪ್ಪ ಸಾಂಬಾರು ನಿಮ್ಗೆ ಸ್ಪೆಷಲ್ ಅಂತ ಕೇಳ್ಬೋದು. ನಿಜವಾಗ್ಲೂ ಸ್ಪೆಷಲ್ ನನ್ನ ಮಗನಿಗೆ. ಯಾಕಂದರೆ ಅವ್ನಿಗೆ ತುಂಬ ಇಷ್ಟ ಮದುವೆಯಲ್ಲಿ ಮಾಡೋಂಥ ಸಾಂಬಾರು, ಫಂಕ್ಷನಲ್ಲಿ ಮಾಡೋಂಥ ಸಾಂಬಾರು ತುಂಬ ಇಷ್ಟ. ಹಾಗಾಗಿ ಸಾಂಬಾರು ತೊಗೊಂಬಂದಿದ್ರಲ್ವ, ಅದನ್ನು ಇವಾಗ ಅವನಿಗಷ್ಟೇ ಇದನ್ನು ತಂದಿರೋದು ನೋಡಿ. ಇಷ್ಟು ಬಾಟ್ಲ್ ಅವನಿಗಷ್ಟೇ ತಂದಿರೋದು. ಇದನ್ನು ಬಿಸಿ ಮಾಡಿಟ್ಟರೆ ಎರಡು ದಿನ ಆಗಲಿ ಇದನ್ನು ಊಟ ಮಾಡ್ತಾನೆ, ಅಷ್ಟು ಇಷ್ಟಪಡ್ತಾನೆ ಅವನು ತರಕಾರಿ ಸಾಂಬಾರನ್ನ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.